ನಮಸ್ಕಾರ ವೀಕ್ಷಕರೇ, STAR74 ನ್ಯೂಸ್ಗೆ ಸ್ವಾಗತ. ನಾನು ಎಂ ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬೃಹತ್ ಪ್ರತಿಭಟನೆ. ರಾಜ್ಯದ ರಾಜ್ಯಪಾಲರು ಕೇಂದ್ರದ ಕೈಗೊಂಬೆ ಎಂಬುದನ್ನು ತಾವು ಬಿಜೆಪಿ ಏಜೆಂಟರೆಂಬುದು ಖಾತ್ರಿಪಡಿಸಿದ್ದಾರೆಂದು ಆರೋಪಿಸಿ, ಇದನ್ನು ಖಂಡಿಸಿ ಶ್ರೀ deepak chinchure ಧಾರವಾಡ ಪಶ್ಚಿಮ ಕ್ಷೇತ್ರದ 74ರ ಪರಾಜಿತ ಅಭ್ಯರ್ಥಿ ಇವರ ನೇತೃತ್ವದಲ್ಲಿ ಪ್ರತಿಭಟನೆಯ ಮೂಲಕ ಧಾರವಾಡ ಜಿಲ್ಲಾಧಿಕಾರಿಗಳ ಮುಖಾಂತರ ಘನವೆತ್ತ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಈ ಕ್ಷಣದಿಂದಲೇ ರಾಜ್ಯಪಾಲರನ್ನು ವಜಾಗೊಳಿಸಬೇಕೆಂದು ಆಗ್ರಹಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರರು ಕೈಗೆ ಕಪ್ಪು ಪಟ್ಟಿ ಕಟ್ಟಿ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರ ಭಾವಚಿತ್ರವನ್ನು ಸುಟ್ಟುವುದರ ಮೂಲಕ ತಮ್ಮ ಆಕ್ರೋಶವನ್ನು ಹೊರಹಾಕಿದರು. ಈ ಸಂದರ್ಭದಲ್ಲಿ 74ನೇ ಮತಕ್ಷೇತ್ರ ಮುಖಂಡರಾದ deepak chinchure, ದಾನಪ್ಪ ಕಬ್ಬೇರ್, ಮಂಜು ಕೊರವರ್, ಶ್ರೀಮತಿ ತೌಂಶಿ, ನಾಗರಾಜ್ ಗುರಿಕಾರ್, ಶಂಭು ಸಾಲ್ಮನಿ, ಶಂಕರ್ ಹೊಸ್ಮನಿ, ತುಳಸಪ್ಪ ಪೂಜಾರ್, PK Niralkatti, Imran Eligar, Anand Jadhav, Muttu Bellakki, Anand Advani, Munna Mishrikoti, Manjunath Bhuvi, Pathan, Muttu Kotur ಮತ್ತು ಅಜಗರಲಿ ಮುಲ್ಲಾ ಉಪಸ್ಥಿತರಿದ್ದರು.
ಬಿಜೆಪಿ ಸರ್ಕಾರಕ್ಕೆ, ಕುತಂತ್ರ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಕುತಂತ್ರ ಮಾಡುತ್ತಿರುವ ಎನ್ಡಿ
ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ,
ಚುನಾಯಿತ ಸರ್ಕಾರವನ್ನು ಬಿಜೆಪಿ ಸರ್ಕಾರಕ್ಕೆ.
ಬಡವರ ಬಂಧು ಸಿದ್ದರಾಮಯ್ಯ ಅವರಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ!
ಅಶೋಕನಿಗೆ ಧಿಕ್ಕಾರ.
ಭ್ರಷ್ಟ ಯಡಿಯೂರಪ್ಪನಿಗೆ, ಜೈಲಿಗೆ ಹೋದಂತ ಯಡಿಯೂರಪ್ಪನಿಗೆ.
ಕುತಂತ್ರ ಕುಮಾರಸ್ವಾಮಿಗೆ, ಕುತಂತ್ರ ವಿಜಯೇಂದ್ರನಿಗೆ, ಕುತಂತ್ರ ಅಶೋಕಗೆ.
ಭ್ರಷ್ಟ ಬಿಜೆಪಿ ಜೆಡಿಎಸ್ಗೆ, ಭ್ರಷ್ಟ ಬಿಜೆಪಿ ಜೆಡಿಎಸ್ಗೆ, ಪ್ರಜಾಪ್ರಭುತ್ವ ವಿರೋಧಿ ಜೆಡಿಎಸ್ ಬಿಜೆಪಿಗೆ, ಪ್ರಜಾಪ್ರಭುತ್ವ ವಿರೋಧಿ ಬಿಜೆಪಿ ಜೆಡಿಎಸ್ಗೆ, ಕುತಂತ್ರ ರಾಜಕಾರಣ ಮಾಡುತ್ತಿರುವ ಬಿಜೆಪಿ ಜೆಡಿಎಸ್ಗೆ, ಕುತಂತ್ರ ರಾಜಕಾರಣ ಮಾಡುತ್ತಿರುವ ಬಿಜೆಪಿ ಜೆಡಿಎಸ್ಗೆ ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ, ವಜಾ ಮಾಡಿ.
ವಜಾ ಮಾಡಿ, ವಜಾ ಮಾಡಿ. ಕುತಂತ್ರ ಬಿಜೆಪಿ ಜೆಡಿಎಸ್ಗೆ, ಭ್ರಷ್ಟ ಕುಮಾರಸ್ವಾಮಿಗೆ, ಭ್ರಷ್ಟ ಆರ್ ಅಶೋಕ್ ಅವರಿಗೆ, ಭ್ರಷ್ಟ ಆರ್ ಅಶೋಕ್ ಅವರಿಗೆ, ಭ್ರಷ್ಟ ಕುಮಾರಸ್ವಾಮಿಗೆ, ಕುತಂತ್ರ ರಾಜಕಾರಣ ಮಾಡುತ್ತಿರುವ ಬಿಜೆಪಿ ಜೆಡಿಎಸ್ಗೆ.
ಅಣ್ಣ ರಾಮಯ್ಯ ಸಿದ್ದರಾಮಯ್ಯನವರಿಗೆ, ಗ್ಯಾರಂಟಿ ಹರಿಕಾರ ಸಿದ್ದರಾಮಯ್ಯನವರಿಗೆ,
ಜಯವಾಗಲಿ, ಜಯವಾಗಲಿ,
ಭಾರತ್ ಮಾತಾ ಕಿ ಕಾಂಗ್ರೆಸ್ ಪಕ್ಷಕ್ಕೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ,
ಜೈ, ಜೈ, ಜಯವಾಗಲಿ,
ಶಿವಕುಮಾರ್ ಅವರಿಗೆ, ಸತೀಶ್ ಅಣ್ಣ ಜಾರಕಿಹೊಳಿ ಅವರಿಗೆ, ಎಣ್ಣೆ ಬರಲೇ ಬರಲೇ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ
ಜಯವಾಗಲಿ, ಜಯವಾಗಲಿ. ಒಕ್ಕಟ್ಟಿರಲಿ. ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿ ಜೆಡಿಎಸ್ಗೆ ಧಿಕ್ಕಾರ,
ಬಿಜೆಪಿ ಜೆಡಿಎಸ್ನ ಕೈಗೊಂಬೆಯಾಗಿ ನಡೆಸುವಂತ ರಾಜ್ಯಪಾಲರಿಗೆ
ಧಿಕ್ಕಾರ, ಧಿಕ್ಕಾರ,
ಸಂವಿಧಾನದ ದುರ್ಬಳಕೆ ಮಾಡಿಕೊಳ್ಳುತ್ತ ರಾಜ್ಯಪಾಲರಿಗೆ
ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ಬಿಜೆಪಿ ಜೆಡಿಎಸ್ಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಬಿಜೆಪಿ ಜೆಡಿಎಸ್ಗೆ ಧಿಕ್ಕಾರ.
ಬಿಜೆಪಿ ಜೆಡಿಎಸ್ನ ಷಡ್ಯಂತರ ಮಾಡುತ್ತಿರುವ, ನಮ್ಮ ಸರ್ಕಾರದ ವಿರುದ್ಧ ಷಡ್ಯಂತರ ಮಾಡುತ್ತಿರುವ ಅದರ ವಿರುದ್ಧವಾಗಿ ನಾವು ಪ್ರತಿಭಟನೆಯನ್ನು ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮದ ಹುಬ್ಬಳ್ಳಿ ಧಾರವಾಡ ಪೂರ್ವ ಮತಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂತಹ ಸನ್ಮಾನ್ಯ deepak chinchure ಅವರ ನಾಯಕತ್ವದಲ್ಲಿ ಇವತ್ತು ಪಶ್ಚಿಮ ಮತಕ್ಷೇತ್ರದ deepak chinchure ಅವರಿಗೆ ತಮ್ಮೆಲ್ಲ ಪರವಾಗಿ ಸ್ವಾಗತ ಕೋರ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಪಕ್ಷದ ಇನ್ನೊಬ್ಬ ಹಿರಿಯ ನಾಯಕರಾದಂಥ ದಾನಪ್ಪ ಕಬ್ಬೇರಣ್ಣವರು ಕೂಡ ಸ್ವಾಗತ ಕೋರ್ತಾ ಇದ್ದೇನೆ. ಬ್ಲಾಕ್ ಅಧ್ಯಕ್ಷರಾದಂಥ ನಮ್ಮ ಮಂಜು ಕೊರವರವರಿಗೂ ಕೂಡ ಸ್ವಾಗತ ಕೋರ್ತಾ ಇದ್ದೇನೆ. ಗ್ಯಾರಂಟಿ ಯೋಜನೆಯ ಅಧ್ಯಕ್ಷರಾದಂಥ ಶ್ರೀಮತಿ ತೌಸಿ ಮೇಡಮ್ ಅವರು ಕೂಡ ಸ್ವಾಗತ ಕೋರ್ತಾ ಇದ್ದೇನೆ. ಹಿಂದುಳಿದ ವರ್ಗದ ರಾಜ್ಯ ಉಪಾಧ್ಯಕ್ಷರಾದಂಥ ನಾಗರಾಜ್ ಗುರಿಕಾರ ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮಹಾನಗರ ಪಾಲಿಕೆ ಸದಸ್ಯರಾದಂಥ ಸನ್ಮಾನ್ಯ ಶಂಭು ಸಾಲ್ಮನಿ ಅವರಿಗೆ ಮತ್ತು ಶಂಕರ್ ಹೊಸಮನಿ ಅವರಿಗೆ ಮತ್ತು ತುಳಜಾ ಪೂಜಾರ್ ಅವರಿಗೆ ಮತ್ತು ಇಲ್ಲಿ ನೆರೆದಂಥ ಎಲ್ಲ ಕಾರ್ಯಕರ್ತರಿಗೆ PK ನೀರುಕಟ್ಟಿಯವರಿಗೂ ಕೂಡ ಸ್ವಾಗತ ಬಯಸ್ತೇನೆ. ಯುವ ನಾಯಕರಾದಂಥ ಆನಂದ್ ಜಾಧವ್ ಸ್ವಾಗತ ಕೋರ್ತಾ ಇದ್ದೇನೆ. ನಮ್ಮ ಗ್ಯಾರಂಟಿ ಸದಸ್ಯರಾದಂಥ ಮುತ್ತು ಬೆಳ್ಳಕ್ಕಿ ಅವರಿಗೆ, ಆನಂದ್ ಆದ್ವಾನಿ ಅವರಿಗೆ, ಮುಶ್ರಿಕೋಟೆ ಅವರಿಗೆ, ನಮ್ಮ ಇನ್ನೊಬ್ಬ ಕಾಂಗ್ರೆಸ್ ಪಕ್ಷದ ಯುವ ನಾಯಕರಾದಂಥ ಮಂಜುನಾಥ್ ಬೋಯಿ ಅವರಿಗೆ ಮತ್ತು ಇಲ್ಲಿ ನೆರೆದಂಥ ಎಲ್ಲ ನಮ್ಮ ಮುತ್ತು ಕೋಟ್ರು ಅವರಿಗೆ, ಪಠಾಣ್ ಅವರಿಗೆ, ನಮ್ಮ ಅಜ್ಗರ್ ಮುಲ್ಲಾ ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಈಗ ಈ ಕಾರ್ಯಕ್ರಮನ ಉದ್ದೇಶಿಸಿ ಸನ್ಮಾನ್ಯ ಶಂಭು ಸಾಲ್ಮನಿ ಅವರು ಮಾತಾಡ್ಬೇಕಂತ ಹೇಳಿ ನಾನು ವಿನಂತಿ ಮಾಡ್ತೀನಿ.
ಬಿಜೆಪಿ ತಮ್ಮ ಸರ್ಕಾರ ಬಂದಿಲ್ಲ, ಪೂರ್ಣ ಬಹುಮತ ಸರ್ಕಾರ ಹೆಂಗೆ ಕೆಡಬೇಕಂತ ಹೇಳಿ ಒಂದು 4
ಒಂದು ಭ್ರಷ್ಟ ಅಧಿಕಾರದಲ್ಲಿ ಏನು ಒಂದು ಇವತ್ತು ಪ್ರಾಕಿಷನ್ ನೀಡಿದಂತ ರಾಜ್ಯಪಾಲರ ವಿರುದ್ಧವಾಗಿ ಇವತ್ತು ಹೋರಾಟ ಮಾಡಲು ಮುಂಚೂಣಿ ವಹಿಸಿದಂತ ಮಾನ್ಯ deepak chinchure ಅವರೇ, ಅದೇ ರೀತಿಯಾಗಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯರಾದ ಶಂಭು ಸಾಲಮನಿಯವರೇ, ಹಾಗೂ ಇಲ್ಲಿ ನೆರೆದಂತ ಎಲ್ಲ ಇನ್ನೊಬ್ಬ ಹಿರಿಯರಾದ ದಾನಪ್ಪ ಕಬ್ಬೇರವರೇ, ಹಾಗೂ ಇಲ್ಲಿ ನೆರೆದಂತ ಎಲ್ಲ ಕಾಂಗ್ರೆಸ್ ಮುಖಂಡರೇ, ಇವತ್ತ ಬಹಳ ಸಂತೋಷ ಅನಿಸ್ತತಿ. ಯಾಕಂದ್ರೆ ದೀಪಕ್ ಅಣ್ಣಾರ ಇಮಿಡಿಯೇಟ್ ನಿನ್ನೆ ಆದ ಕೂಡಲೇ ಇವತ್ತು ಆಲ್ರೆಡಿ ಇವತ್ತು ಸ್ಟ್ರೈಕ್ ಮಾಡೋಣ ಅಂತ ಹೇಳಿ ನಿನ್ನೆ ನಮ್ಗೆಲ್ಲ ಫೋನ್ ಮಾಡಿದಾಗ ಬಹಳ ಸಂತೋಷ ಅನಿಸ್ತದೆ. ಯಾಕಂದ್ರ ಇವತ್ತ ನಾವು ನಾಳೆ ನಾಳೆ ಅನ್ಕೊಂತ ಹೋದ್ರ ಅದ ಆಗುದಿಲ್ಲ. ಎಷ್ಟೋ ಜನ ಕೂಡಿ ನಾವು ಇವತ್ತು ಮಾಡ್ತೇವೆ ಅಂತಂದ್ರ ಅದ ಸರ್ಕಾರದ ನಮ್ಮ ಎಲ್ಲಾ ನಾಯಕರಿಗೆ ಕಿವಿಗೆ ಕೇಳ್ತದೆ ಶಬ್ದ. ಅದೇ ರೀತಿಯಾಗಿ ಏನ ಇವತ್ತ ಬಿಜೆಪಿ ಅವ್ರು ಇಷ್ಟ ಒಂದು ಕೆಟ್ಟ ಹರಾಸ್ಮೆಂಟ್ ಮಾಡತ್ತಾರಂದ್ರ 136 ಸೀಟ್ ಇಟ್ಕೊಂಡು ನಾವು ಅವ್ರಿಗೆ ತಲೆಬಾಗುವಂತ ಪರಿಸ್ಥಿತಿ ತಂದು ಒಡ್ಡುವಂತ ಪರಿಸ್ಥಿತಿ ಬರ್ತಾರೆ. ಏನೂ ಇಲ್ಲ, ಮುಡ ಹಗರಣದಾಗ ಏನಿಲ್ಲ, ಅವರ ಮಾಡದಂತ ಹಗರಣ ಅವ್ರು ಮಾಡಿದ ಹಾಕಿ ನಮ್ಮ ಮೇಲೆ ಹಾಕ್ತಾರೆ. ಇವತ್ತ ವಿಜಯೇಂದ್ರ ಅವರು ಅಲ್ಲಿ ಪಾದಯಾತ್ರೆ ಹಮ್ಮಿಕೊಳ್ಳುವಂತ ಅವಶ್ಯಕತೆ ಇದ್ದಿಲ್ಲ, ಸುಮ್ಮ ಅವತ್ತು ತೋರ್ಸೋದು. ಅದನ್ನೆಲ್ಲ ಕುಮ್ಮಕ್ ಮಾಡಾಕತ್ತಿದ್ದ ಸೆಂಟ್ರಲ್ ಗೌರ್ಮೆಂಟ್ ಲಿಂದ್ರ ರಾಜ್ಯಪಾಲರ ಮುಖಾಂತರ. ರಾಜ್ಯಪಾಲರ ಅಂದ್ರೆ ಸೆಂಟ್ರಲ್ ಗೌರ್ಮೆಂಟ್ ಏಜೆಂಟ್ ಇದ್ದಂಗ ಅವ್ರು ಏಜೆಂಟ್ ತನ ಮಾಡೋದು. ಅಲ್ಲಿ ಏನ್ ಹೇಳ್ತಾರ ಆ ಏಜೆಂಟ್ ತನ ಇಲ್ಲಿ ಇವ್ರ ನಮ್ಮ ಮ್ಯಾಗ ಬ್ರಹ್ಮಾಸ್ತ್ರ ಉಪಯೋಗ ಮಾಡತ್ತಾರ. ಆದ್ರ ಇವತ್ತೆಲ್ಲಾ ನಾಯಕರು ನಮ್ಮ ಕರ್ನಾಟಕದ ಇರಲುವಂತ ಎಲ್ಲಾ ನಾಯಕರು ಮತ್ತೆ ನಮ್ಮ ಜಿಲ್ಲಾ ಮುಖಂಡರುಗಳು ಇವತ್ತ ಮನಸ್ಸು ಮಾಡಿ ಇವತ್ತ ನಾವು ಇಷ್ಟೆಲ್ಲಾ ಪ್ರಯತ್ನ ಮಾಡಿದ್ರೆ ನಮ್ದು 136 ಸೀಟ್ ಬಂದಾವು. ಈ 136 ಸೀಟ್ ಮತ್ತೆ ನಮ್ಮ ಕರ್ನಾಟಕದ ಜನತೆ ಆಶೀರ್ವಾದ ಇರೋ ಮಟ್ಟ ನಮ್ಮ ಸರ್ಕಾರಕ್ಕೆ ಏನು ಅನ್ನೋದು ಆಗೋದಿಲ್ಲ ಅನ್ನೋದು ಈ ಸಂದರ್ಭದಲ್ಲಿ ಭರವಸೆ ಹೇಳ್ತೀನಿ.
74ನೇ ಮತಕ್ಷೇತ್ರದ ಪರಾಜಿತ ಅಭ್ಯರ್ಥಿಗಳು ನಮ್ಮೆಲ್ಲ ನಾಯಕನ deepak chinchure ಅವರೇ, ಈ
ಸಿದ್ದರಾಮಯ್ಯ ಸರ್ ಅವರು ಜನರಿಗೋಸ್ಕರನೇ 40 ವರ್ಷದಿಂದ ರಾಜಕಾರಣ ಮಾಡ್ಕೊಂತ ಬಂದಾರ. ಒಂದು ಕಪ್ಪು ಚುಕ್ಕೆನೂ ಇಲ್ಲದೆ ಇರಂತಹ ರಾಜಕಾರಣಿ ಅಂತವ್ರಿಗ ಇವರು ಬಿಜೆಪಿ ಜೆಡಿಎಸ್ ನವ್ರು ಬಿಡಂಗಿಲ್ಲ ಅಂತ ಹೇಳಿದ್ರ ಇನ್ನು ಜನಸಾಮಾನ್ಯರ ಇದು ಏನು, ಅವ್ರ ವ್ಯವಸ್ಥೆ ಏನು? ಒಬ್ಬ ಮುಖ್ಯಮಂತ್ರಿಗೆ ಇವ್ರು ಬಿಡಂಗಿಲ್ಲ ಅಂತ ಹೇಳಿದ್ರೆ, ಅಸಂವಿಧಾನಿಕ ನಡೆ ನಡೆಸ್ತಾರೆ ಅಂತ ಹೇಳಿದ್ರೆ ನಾವು ಯಾವತ್ತೂ ಕೈ ಕೊಟ್ಕೊಂಡು ಕುಂತಿಲ್ಲ. ಇಡೀ ರಾಜ್ಯದ ಜನತೆ ಸಿಎಂ ಸಾಹೇಬ್ರ ಜೊತೆಗಿದ್ದಾರೆ, ಎಲ್ಲಾ ಹೆಣ್ಣು ಮಕ್ಕಳ ಆಶೀರ್ವಾದ ಅವ್ರ ಜೊತೆಗಿದೆ. ಅವ್ರಿಗೆ ಯಾರು ಏನು ಮಾಡ್ಕೊಳಕ್ ಆಗಂಗಿಲ್ಲ. ಇವತ್ತು
24x7 ಸಮಾಜ ಸೇವೆಯಲ್ಲಿ ತೊಡಗಿರುವಂತಹ ಹಿರಿಯರಾದಂತಹ ಸನ್ಮಾನ್ಯ ಶ್ರೀ deepak chinchure ಹಾಗೂ ಬ್ಲಾಕ್ ಅಧ್ಯಕ್ಷರೇ ಹಾಗೂ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಎಲ್ಲ ಸದಸ್ಯರೇ ಹಾಗೂ ಮುಂಚೂಣಿ ಘಟಕದ ಎಲ್ಲ ಅಧ್ಯಕ್ಷರುಗಳೇ, ಉಪಾಧ್ಯಕ್ಷರುಗಳೇ, ಪದಾಧಿಕಾರಿಗಳೇ, ಇಂಟೆನ್ಷನ್ ಕ್ಲಿಯರ್ ಇದೆ ಅವ್ರದ್ದು.
ಒಬ್ಬ ಅಹಿಂದ ವರ್ಗದ ನಾಯಕ ದೇವರಾಜ ಅರಸು ಅವರನ್ನು ಬಿಟ್ಟ ನಂತರ ತಮ್ಮ ಬದುಕಿನಲ್ಲಿ ಒಂದು ಕಪ್ಪು ಚುಕ್ಕೆಯಲ್ಲಿ ಅಂತ ರಾಜಕಾರಣ ಮಾಡಿದಂತ ಒಬ್ಬರ ವ್ಯಕ್ತಿ ಯಾರ ಇದ್ರೆ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಂತೆ ಗೊತ್ತಿದ್ದಕ್ಕೆ ಈ ಏನು ಈ ಮನುವಾದಿಗಳ ಕುತಂತ್ರ ಏನಿದೆ ಅಂದ್ರೆ, ಸಿದ್ದರಾಮಯ್ಯ ಅವರು ಒಂದು ಇಳಿಯ ವಯಸ್ಸಿನಲ್ಲಿ ಒಂದು ಕಪ್ಪು ಚುಕ್ಕಿ ಅವ್ರಿಗೆ ಟೆನ್ಷನ್ ಕೊಟ್ಟು ಬಿಟ್ರೆ ಆ ಒಂದು ಗ್ಯಾರಂಟಿ ಯೋಜನೆಗಳು ನಿಲ್ತಾವ. ಗ್ಯಾರಂಟಿ ಯೋಜನೆಗಳ ನಿಂತ ಹಿಂದುಳಿದವರು, ದೀನದಲಿತರು, ಅಲ್ಪಸಂಖ್ಯಾತರು ಇವರೆಲ್ಲರೂ ತೊಂದರೆಗೊಳಪಡ್ತಾರ. ಅದರಿಂದಾಗಿ ಇದೊಂದು ಮೂಡ ಅನ್ನೋ ಒಂದು ಪ್ರಕರಣವೊಂದು ಹುಟ್ಟಾಕಿ ಅವರೇ ಕೊಟ್ಟಂತ ಅವರೇ ಬೆಳೆಸಂತ ಮೂಡ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಸಾಹೇಬ್ರನ್ನ ಏನಿವತ್ತು ತಂದು ನಿಲ್ಲಿಸಕ್ ನೋಡ್ತಾ ಇದ್ರಲ್ಲ, ನಿನ್ನೆ ನಿಮಗೆ ತಕ್ಕವಾದ ಉತ್ತರವನ್ನ ನ್ಯಾಯಾಲಯ ಕೊಟ್ಟಿದೆ. ಮುಂಬರುವ ದಿನಗಳಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಂತ ಅಹಿಂದ ವರ್ಗದ ನಾಯಕ ಅಷ್ಟೇ ಅಲ್ಲ, ಬುದ್ಧ, ಬಸವ, ಅಂಬೇಡ್ಕರ್ ತತ್ವದಲ್ಲಿ ಸಮಾಜದ ಪರಿಕಲ್ಪನೆ ಹೊತ್ತು ನಡೀತಾರಂತ ಅದರ ಮುಖ್ಯಮಂತ್ರಿಗಳಿದ್ರೆ ನಾವೆಲ್ಲರೂ ಇದೇ ತಪ್ಪು ಹೇಳ್ತಾ ಇದ್ದೇವೆ ಸನ್ಮಾನ್ಯ ಸಿದ್ದರಾಮಯ್ಯ ಅಂತೇಳಿ. ದಯವಿಟ್ಟು ಬಿಜೆಪಿಗರು ಅರ್ಥ ಮಾಡ್ಕೋಬೇಕು ನೀವು. ನಿಮ್ಮಂಗ ನಾವು ನೀಲಿ ಚಿತ್ರ ಸಂವಿಧಾನ ವಿಧಾನಸೌಧದ ಕೂತ್ ನೋಡಿಲ್ಲ, ಗೆಳೆಯರ್ ಹೆಂಡ್ರಿ ಕಣ್ಣು ಹಾಕಿಲ್ಲ, ನಾವು ನಿಮ್ಮಂಗ ಅಧಿಕಾರದಾಗಿದ್ದಲ್ಲಿ ಜೈಲ್ಗೆ ಹೋಗಿ ಬಂದಿಲ್ಲ. ನಾವು ನಮ್ಮ ಸಿದ್ದರಾಮಯ್ಯನವ್ರ ಸರ್ಕಾರ ಬಹಳ ದೃಢತೆಯಿಂದ ಮತ್ತು ಬಹಳ ಭ್ರಷ್ಟಾಚಾರದ ಸರ್ಕಾರವನ್ನು ನಡೆಸ್ತಾ ಇದೆ. ನೀವು ಇದನ್ನೇನಾರ ಮುಂದುವರಿಸಿದ್ರೆ ಮುಂಬರುವ ದಿನಗಳಲ್ಲಿ ನಿಮಗೆ ಬಹಳ ದೊಡ್ಡ ಕಂಟಕ ಕಾಡುತ್ತಂತ ಇವತ್ತು ನಾನು ಹೇಳ್ತಾ ಈ ಒಂದು
ಸೆಕ್ಷನ್ಗೆ ಏನು ಒಂದು ಅನುಮತಿಯನ್ನು ಹೈಕೋರ್ಟ್ ನೀಡಿದೆ, ಇದೆಲ್ಲ ಪ್ರಾಸಿಕ್ಯೂಷನ್ ಅನುಮತಿ ನೀಡಿದೆ ಅಂತ ಅನ್ನುವಂಥದ್ದು ಏನು ಹೇಳ್ತಾ ಇದ್ದೀರಿ. ಪ್ರಾಸಿಕ್ಯೂಷನ್ ಅನುಮತಿ ಅಲ್ಲ, ಕೇವಲ 17APC ಅಡಿಯೊಳಗ ಇದು ಒಂದು ಅನುಮತಿಯನ್ನು ನೀಡಿದೆ ಅಷ್ಟೇ, ತನಿಖೆಗೆ ನೀಡಿದೆ. ಇದನ್ನ ಯಾವ ರೀತಿಯಾಗಿ ಮುಂದಿನ ನಿರ್ಧಾರಗಳನ್ನು ಕೈಗೊಳ್ಳಬೇಕು ಅನ್ನೋದನ್ನ ನಮ್ಮ ಹೈಕಮಾಂಡ್ ಎಲ್ಲ ನಿರ್ಧಾರ ಮಾಡುತ್ತೆ. ಹಾಗೆ ಇವತ್ತಿನ ದಿನ ನಾವು ಇಲ್ಲಿ ವಿರೋಧ ಮಾಡ್ತಾ ಇರೋದು ಬಿಜೆಪಿ ಪಕ್ಷ ಏನು ಈ ರೀತಿ ಸೇಡಿನ ರಾಜಕಾರಣ ಮಾಡ್ತಾ ಇದೆ, ರಾಜ್ಯಪಾಲರು ಏನು ಸೇಡಿನ ಒಂದು ನಿರ್ಧಾರವನ್ನ ತಗೊಳ್ತಾ ಇದ್ದಾರೆ, ಇದು ಯಾಕೆ ಮಾಡ್ತಾ ಇದ್ದೀರಾ, ಇದರಿಂದ ಏನ್ ಸಾಧಿಸ್ತಾ ಇದ್ದೀರಾ? ಯಾವುದೇ ಕಪ್ಪು ಕಲೆಯನ್ನು ಹೊಂದೇ ಇರತಕ್ಕಂತಹ ಒಬ್ಬ ಮುಖ್ಯಮಂತ್ರಿಯವರಿಗೆ ಕಪ್ಪು ಚುಕ್ಕಿಯನ್ನು ಕೊಡುವಂತಹ ಒಂದು ಕುತಂತ್ರ ಅಷ್ಟೇ. ಇದರಿಂದ ಏನೂ ನೀವು ಸಾಧನೆ ಮಾಡೋದಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ನೀವು ಹೇಳೋದ್ರಿಂದ ಅದು ಸಾಬೀತಾಗಂಗಿಲ್ಲ. ಇದಕ್ಕೆ ಇನ್ನೂ ನ್ಯಾಯಾಲಯ ಇದೆ, ನಮಗಿನ್ನೂ ಸುಪ್ರೀಂ ಕೋರ್ಟ್ ಇದೆ, ಅಲ್ಲಿ ನಮಗೆ ಅವಕಾಶಗಳಿದೆ. ನಾವು ಯಾವುದೇ ತಪ್ಪನ್ನ ಮಾಡಿಲ್ಲ. ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡೋವರೆಗೂ ನಾವು ನಮ್ಮ ಪಕ್ಷದವರು ಬಿಡಂಗಿಲ್ಲ ಅನ್ನೋದು ಮಾತ್ರ ಸತಸಿದ್ಧ.
ನಮ್ಮ ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಇವತ್ತು ಜನಪ್ರಿಯ ಮುಖ್ಯಮಂತ್ರಿಗಳಿಗೆ ಅವ್ರು ಯಾವುದೋ ಚುಕ್ಕೆ ಇಲ್ಲಾರ್ದ ಇವತ್ತು ಆಡಳಿತ ನಡೆಸುವಂತ ಯಾವ್ದಾದ್ರು ಮುಖ್ಯಮಂತ್ರಿ ಅದಾರ ಅಂತ ಹೇಳಿದ್ರೆ ಆ ಸಿದ್ದರಾಮಯ್ಯ ಅದಾರ. ಇವತ್ತು ಅವರ ಪ್ರಮಾಣವನ್ನು ಏನು ಅವರು ಯಾವ ರೀತಿ ಪ್ರಮಾಣ ವಚನದಿಂದ ಹಿಡಿದು ಕಳೆದ 5 ವರ್ಷಗಳ ಅಧಿಕಾರನ ವಹಿಸಿ ಈಗ ಮುಂಬರುವಂತ ಇದನ್ನು ಕೂಡ ಎಲ್ಲೇ 5 ವರ್ಷ ನಡೆಸ್ತಾರಂತೇಳಿ ಬಿಜೆಪಿ ಸರ್ಕಾರ ಅವರು ಬಿಜೆಪಿ ವಿರೋಧ ಪಕ್ಷದಲ್ಲಿ ಇದ್ದು ಅವ್ರ ಮೇಲೆ ಒಂದು ಯಾವ ರೀತಿ ಷಡ್ಯಂತ್ರ ಮಾಡಬೇಕನ್ನುವಂಥದ್ದು ಇವತ್ತು ಸಂಪೂರ್ಣವಾದಂತ ಒಂದು ಪ್ಲಾನ್ ಮುಖಾಂತರ ಇವತ್ತು ರಾಜ್ಯಪಾಲರ ಮುಖಾಂತರ ಇವತ್ತು ಅವ್ರ ಮೇಲೆ ಒಂದು ಕಪ್ಪು ಚುಕ್ಕೆ ಮಾಡ್ಲಿಕ್ಕೆ ಮಾಡ್ತಿದ್ದಾರೆ. ನಿಜಕ್ಕೂ ಅವ್ರು ಏನೂ ಮಾಡಿದ್ರು ಕೂಡ ಸಿದ್ದರಾಮಯ್ಯ ಸಾಹೇಬರು ಯಾವ್ದನ್ನು ಕೂಡ ತಪ್ಪು ಮಾಡೇ ಇಲ್ಲ ಅನ್ನುವಂಥದ್ದು ಕೂಡ ನಿನ್ನೆ ಪತ್ರಿಕಾ ಪ್ರಶ್ನೆಯಲ್ಲಿ ಕೂಡ ಸಂಪೂರ್ಣವಾದಂತ ಹೇಳಿದ್ದಾರೆ. ನಿಜಕ್ಕೂ 100% ಇದು ಮುಂಬರುವಂತ ನಮ್ಮ ಸುಪ್ರೀಂ ಕೋರ್ಟ್ದಲ್ಲಿ ಕೂಡ ನ್ಯಾಯ ಸಿಗೇ ಸಿಗತ್ತೆ. ಮುಂಬರುವಂತ ದಿನಗಳಲ್ಲಿ ಇವರು ಏನ್ ಮಾಡ್ಕೊಂಡ್ರು ಕೂಡ ಸಿದ್ದರಾಮಯ್ಯ ಅವರು ಬದಲಿ ಆಗಲ್ಲ, ಅವರೇ ಕೂಡ ಮುಖ್ಯಮಂತ್ರಿಗಳೇ ಇರ್ತಾರ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮುಂಬರುವ ದಿನಗಳಲ್ಲಿ ಇದೇ ರೀತಿ ಷಡ್ಯಂತ್ರ ಮಾಡುವಂತದ್ದಾಗ್ಲಿ, ಅವರ ಕೇಂದ್ರದಲ್ಲಿ ಸರ್ಕಾರದಲ್ಲಿ ಇದ್ದು ಇದೇ ರೀತಿ ಎಲ್ಲ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಒಳಗಾಕ್ಸೋದು, ಅವ್ರ ಮ್ಯಾಗ ಭ್ರಷ್ಟಾಚಾರ ಮಾಡುವಂತದ್ದು, ಇವರು ಎಲ್ಲ ಸತ್ಯ ಹರಿಶ್ಚಂದ್ರ ಮೊಮ್ಮಕ್ಕಳು ಇದ್ದರಗತ್ಲೆ ಮಾಡುವಂತದ್ದು ಇವತ್ತು ಕುತಂತ್ರವನ್ನು ಮಾಡಾಕತ್ತಾರೆ. ಇದೇ ರೀತಿ ಇವತ್ತು ದಿಲ್ಲಿಯ ಮುಖ್ಯಮಂತ್ರಿಗಳಾದಂತ ಇವತ್ತು ಅವರೇ ಸಂಪೂರ್ಣ ಅವರೇ ರಾಜೀನಾಮೆಯನ್ನು ಕೊಟ್ಟು ತಮ್ಮದೇ ಆದಂತಹ ಒಂದು ಮಹಿಳೆಗೆ ಒಂದು ಇವತ್ತು ಮುಖ್ಯಮಂತ್ರಿಯನ್ನ ಸ್ಥಾನವನ್ನು ಕೊಡ್ತಾರೆ. ನಿಜಕ್ಕೂ ಎಲ್ಲರೂ ಕೂಡ ಎಲ್ಲ ರಾಜ್ಯದಲ್ಲಿನೂ ಕೂಡ ಅಧಿಕಾರನ ಬಳಸಿ ಇವತ್ತು ರಾಜ್ಯ ಮುಖಾಂತರ ಅವರು ಯಾವ ರೀತಿ ಅವ್ರ ಮ್ಯಾಗೆ ಒತ್ತಡವನ್ನ ಇರುವಂತ ಕೆಲಸ ಆಗಿರ್ಬೋದು, ವಿವಿಧ IT ಆಗಿರ್ಬೋದು, ED ಆಗಿರ್ಬೋದು, ಎಲ್ಲ ಇಲಾಖೆಗಳಿಗೆ ಬೇರೆ ಬೇರೆ ದುರುಪಯೋಗ ಮಾಡುವಂತದ್ದು ಬಿಜೆಪಿ ಸರ್ಕಾರನ ಖಂಡಿಸಿ ಇವತ್ತು ಪ್ರತಿಭಟನೆ ನಾವು ಹಮ್ಮಿಕೊಂಡಿದ್ದೀವಿ. ಮುಂದೆ ಬರುವಂತ ದಿನಗಳಲ್ಲಿ ಕಾಂಗ್ರೆಸ್ ಮುಖಂಡರು ಹಾಗೂ ಪಾಲಿಕೆ ಸದಸ್ಯರು ಹಾಗೂ ಎಲ್ಲ ಕಾರ್ಯಕರ್ತರ ಸಮ್ಮುಖದಲ್ಲಿ ಇದೇ ರೀತಿ ಮುಂಬರುವಂತದ್ದಾದ್ರೆ ಉಗ್ರವಾದಂತಹ ಹೋರಾಟ ಮೂಲಕ ಅವ್ರಿಗೆ ತಕ್ಕ ಪಾಠವನ್ನು ಕಲಿಸುವಂತದ್ದು ಆಗತ್ತಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳ್ತೀನಿ.
ತೋಳಿಗೆ ಕಟ್ಟಿಕೊಂಡು ಕೇಂದ್ರ ಸರ್ಕಾರದ ಏಜೆಂಟರಂತೆ ಏನು ವರ್ತಿಸುತ್ತಿರುವ ರಾಜ್ಯಪಾಲರ ವಿರುದ್ಧ ಇವತ್ತು ನಾವು ಹಮ್ಮಿಕೊಂಡು
ಬೋಲೋ ಕಾಂಗ್ರೆಸ್ ಸರ್ಕಾರ ಕಿ. ಭ್ರಷ್ಟ ಯಡಿಯೂರಪ್ಪನಿಗೆ, ಜೈಲಿಗೆ ಹೋದಂತ ಯಡಿಯೂರಪ್ಪನಿಗೆ, ದುಷ್ಟ ಅಶೋಕನಿಗೆ, ಕುತಂತ್ರಿ ರಾಜ್ಯಪಾಲರಿಗೆ, ಕುತಂತ್ರಿ ಕುಮಾರ ಸ್ವಾಮೀಜಿ ಅವರಿಗೆ, ಕುತಂತ್ರ ಮಾಡ್ತಾ ಇರುವ ಬಿಜೆಪಿ ನೇತೃತ್ವಕ್ಕೆ ಒಂದು ಮಾತು ಹೇಳ್ತೇನೆ ನಾನು ಇವತ್ತು ಈ ಸಂದರ್ಭದಾಗ. ನಾವು ಸಾಂಕೇತಿಕವಾಗಿ ಕೂಡ ಇವತ್ತು ತಾಕತ್ತಿದ್ರ ಬಿಜೆಪಿಯವರ ಒಂದರ ಜೀವಮಾನದಾಗ 113 ಸೀಟ್ ಬರುವಂಗ ಮಾಡಂದ್ರಿ. ಎಂದೂ ಬಂದಿಲ್ಲ 113 ಸೀಟ್. ಕಟಿಂಗ್ ಫಿಟ್ಟಿಂಗ್ ಮಾಡೇ ಬಂದವ್ರು. ಇವತ್ತ ಬಡವರ ಬಂಧು ಸಿದ್ದರಾಮಯ್ಯ ಅವರು ಇವತ್ತು ಗ್ಯಾರಂಟಿ ಕೊಟ್ಟಿದ್ದಕ್ಕ ಮುಂದೆ ಯಾವತ್ತೂ ಕಾಂಗ್ರೆಸ್ ಇಲ್ಲಿ ಕರ್ನಾಟಕದಾಗ ಬರುದಿಲ್ಲ ಅಂತ ಹೇಳಿ ಸಿದ್ದರಾಮಯ್ಯ ಅವರಿಗೆ ಮುಗಿಸ್ಬಿಟ್ರೆ ಕಾಂಗ್ರೆಸ್ ಮುಗಿತೈತೆ ಅನ್ನುವಂತ ಧೋರಣೆಯೊಳಗ ಕುತಂತ್ರದಿಂದ ಅವರ ರಾಜ್ಯಪಾಲರ ಮುಖಾಂತರ ಪರ್ಮಿಷನ್ಗೆ ಅರ್ಜಿ ಕೊಟ್ಟಾರ. ರಾಜ್ಯಪಾಲರು ಯಾವಾಗ ಎಷ್ಟೆಷ್ಟು ಅರ್ಜಿ ಪೆಂಡಿಂಗ್ ಇದಾವ್ರಿಪ್ಪ ನಿಮ್ ಕಡೆ? ಸಿದ್ದರಾಮಯ್ಯನ ಕಂಡ್ರ ನಿಮ್ಗೆ? ಬಡವ್ರಿಗೆ ಯಾರು ಹತ್ತಿರ ಇರ್ತಾರ ಅವ್ರ ಕಾಣ್ತಾರ ಈ ಬಿಜೆಪಿ ಅವರಿಗೆ. ಅಂದ್ರ ನಮ್ಮನ್ನ 136 ಸೀಟ್ ಬಂದಂತ ಕಾಂಗ್ರೆಸ್ಗೆ ಸೋಲ್ಸು ರಣತಂತ್ರ ಹೆಂಗ ಅಂತಂತಂದ್ರೆ ಈ ಷಡ್ಯಂತ್ರ. ಈ ಷಡ್ಯಂತ್ರ ಮಾಡಿದಂತ ಗವರ್ನರ್ಗೆ ನಾವು ಯಾವತ್ತೂ ಸಹನ ಮಾಡುವುದಿಲ್ಲ. ಕರ್ನಾಟಕದ ರಾಜ್ಯದ ಜನತೆ ನಾವು ಇವತ್ತು ಸಿದ್ದರಾಮಯ್ಯ ಸಾಹೇಬ್ರ ಹಿಂದಿದ್ದೇವೆ. ಯಾವತ್ತು ನಮ್ಮ ನಾಯಕರು ಸಿದ್ದರಾಮಯ್ಯ ಅವರೇ, ಯಾವತ್ತು ನಮ್ಮ ನಾಯಕರು, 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 ಬೆಳ್ಳಕ್ಕಿ ಯಾವತ್ತು ನಮ್ಮ ನಾಯಕರು, ವಕೀಲರೇ ಯಾವತ್ತು ನಮ್ಮ ನಾಯಕರು, ಅವ್ರ ಜೊತೆ ನಾವ್ ಇರ್ತೇವೆ. ಇಂಥ ಷಡ್ಯಂತ್ರಕ್ಕೆ ನಾವು ಏನು ಇದು ಮಾಡುಲ್ಲ. ಹೈ ಕಮಾಂಡ್ ಸಿದ್ದರಾಮಯ್ಯ ಜೊತೆ ಐತೆ, ನಮ್ಮ ಲೋ ಕಮಾಂಡ್ ನಾವೆಲ್ಲ ಏನಿದೇವಲ್ಲ ಗ್ರಾಸ್ ರೂಟ್ ಲೆವೆಲ್ ಎಲ್ಲರೂ ಸಿದ್ದರಾಮಯ್ಯ ಜೊತೆ ಇದಾರಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತ ಎಚ್ಚರಿಕೆಯ ಗಂಟೆ ಕೊಡ್ತಾ ಇದ್ದೇವೆ ಬಿಜೆಪಿ ಅವರಿಗೆ. ಸರಳ ಇದ್ರ ಸರಿ, ಇಲ್ಲ ಅವ್ರ ಆಫೀಸ್ ಮುಂದೆ ಬೆಲ್ಲದ ಮನಿ ಮುಂದೆ ಸತ್ಯಾಗ್ರಹ ಕೂಡ್ತೇವೆ. ಬಾವಿ ನುಂಗ್ಯಾರ ಬೆಲ್ಲದ ಬಾವಿ, ಒಂದು ಸರ್ಕಾರಿ ಬಾವಿ ನುಂಗಿ ಇದ್ರ ಮೇಲೆ ವಾಟರ್ ಇದ್ರ ಮೇಲೆ ಮಲಪ್ರಭಾ ಪೈಪ್ ಲೈನ್ ದಾಗ ಶೋರೂಮ್ ಮಾಡ್ಯಾರ. ಕಾಂಪೆನ್ಸೇಷನ್ ನೂರಾರು ಕೋಟಿ ತಗೊಂಡಾರ. ಸರ್ಕಾರಿ ಜಮೀನು ಅಲಾಟ್ಮೆಂಟ್ ಹೈಯೆಸ್ಟ್ ತಗೊಂಡಿದ್ದಂದ್ರ ಧಾರವಾಡದ ಶಾಸಕರ. ಇವತ್ತಿನ ಮಠ ಮಾತಾಡ್ತೀನಿ ನಾ, ಲೋ ಲೆವೆಲ್ ರಾಜಕೀಯ ಮಾಡಬಾರ್ದು ಅಂತೇಳಿ ಇವತ್ತು ಹೇಳ್ತಾ ಇದ್ದೇನೆ. ನಮ್ಮ ಸಿದ್ದರಾಮಯ್ಯ ಅವರು ರಾಜೀನಾಮೆ ಅಂತ್ಯ ಅಂತ ಯಾವ್ದೋ ಪೇಪರ್ನಾಗ ಓದಿದೆ. ಯಾರು ಹೇಳ್ಯಾರಂದ್ರ ಬಾವಿ ನುಂಗದಂತ ಬೆಲ್ಲದ ಹೇಳ್ಯಾರ. ಮನಿ ಸರ್ಕಾರದ ಬಾವಿ, ಜನರಿಗೆ ಕೊಡುವಂತ ನೀರು, ಗಣಪತಿ ವಿಸರ್ಜನೆ ಅಂತ ಬಾವಿ ನುಂಗಿ ವಾಸ್ತು ಪ್ರಕಾರ ಮನಿ ಮಾಡ್ಕೊಂಡ್ರ. ಇವತ್ತಿನ ಮಠ ಮಾತಾಡ್ತಿಲ್ಲ ನಾನು. ಇವತ್ತವರು ಸಿದ್ದರಾಮಯ್ಯನ ಅಂತ ಅಂತ ಬೆಲ್ಲದ ನಿನ್ ಲಿಮಿಟ್ ಎಷ್ಟೈತೆ ಅಷ್ಟು ಮಾತಾಡ. ಯಡಿಯೂರಪ್ಪನ ಅಂತಂದಿ ಒಂದ್ 10 ವರ್ಷ ಹಿಂದ್ ಬಿದ್ದಿ, ಈಗ ಸಿದ್ದರಾಮಯ್ಯನ ಅಂತ ಅನ್ನಕತ್ತಿ, ನಿನ್ನ ಮತ್ತ ಬಡವರು ಬೆನ್ ಹತ್ತಾರ. ಇದು ಹೇಳಿ ನಾನು ಇವತ್ತ ಇಲ್ಲಿ ಬಂದಂತ ಎಲ್ಲರಿಗೂ ಒಂದ ಮನವಿ ಮಾಡ್ತೀನಿ. ಈ ಮನವಿ ಕೊಟ್ಟ ಅವ್ರೇನ್ ದುಶ್ಚಕ್ರದಾರಲ್ಲ ಅವ್ರನ್ನ ದಫನ್ ಮಾಡಿಬಿಟ್ರಿ ಅಂತ ಹೇಳ್ತಾರೆ.
ರಾಷ್ಟ್ರಪತಿಯವರಿಗೆ ಮನವಿ ಅರ್ಪಿಸುವುದು. ರಾಜ್ಯದ ರಾಜ್ಯಪಾಲರು ಕೇಂದ್ರದ ಕೈಗೊಂಬೆ ಎಂಬುದನ್ನು.
ಕಾಂಗ್ರೆಸ್ ಪಕ್ಷಕ್ಕೆ, ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಅಣ್ಣ ರಾಮಯ್ಯನಿಗೆ ಏನೇ ಬರಲಿ, ಏನೇ ಬರಲಿ.
ಒಂದೇ ಹತ್ಲಿ.
ಬ್ಲಾಕ್ ಅಧ್ಯಕ್ಷ ಬರ್ರಿ.
ಸಿದ್ದರಾಮಯ್ಯ ಅವ್ರ ರಾಜೀನಾಮೆ ಕೇಳುವ ಹಕ್ಕು ಬೆಲ್ಲದಗೈತು ಕ್ಯಾಪಿಟಲಿಸ್ಟ್ಗ, ಏನ ಜೈಲ್ನ್ಯಾಗ ಹೋಗಿ ಬಂದಂತ ಯಡಿಯೂರಪ್ಪಗೈತು, ಬೇಲ್ನ್ಯಾಗ ಪಾಸ್ಕೋ ಇದ್ರಾಗಿದ್ದಾವ ಯಡಿಯೂರಪ್ಪಗೈತು, ಏನ ಭ್ರಷ್ಟಾಚಾರಿ ದುರಹಂಕಾರಿ ದುರ್ಯೋಧನ್ ಅವ್ರ ಮಗ ವಿಜೇಂದ್ರಗೈತಿ. ಇಲ್ಲಿ ಕರ್ನಾಟಕ ರಾಜ್ಯದಾಗ ಸಿದ್ದರಾಮಯ್ಯನ ರಾಜೀನಾಮೆ ಕೇಳುವಂತ ನೈತಿಕತೆ ಬಿಜೆಪಿ ಅವರಿಗೆ ಇಲ್ಲವೇ ಇಲ್ಲ. ಅದಕ್ಕ ನೋ ಕ್ವಶನ್ ಆಫ್ ಸಿದ್ದರಾಮಯ್ಯ ರಾಜೀನಾಮೆ ಕೊಡುದು. ನಾವೆಲ್ಲ ಅಲ್ಪಸಂಖ್ಯಾತರಲ್ಲಿಂದ ಹಿಡಿದ ಎಲ್ಲಾ ಜಾತಿಯ ಅನ್ನ ತಗೊಂಡ ಬಡವರು ಅವ್ರ ಜೊತೆ ಇದಾರೆ.
ಬಡವರು
ಅದಕ್ಕೆ ಬಾಳ ಕಿಣಕ್ಬೇಡ್ರಿ, ಬಾಳ ಕಿಣಕಿದ್ರೆ ಬೆಲ್ಲದ ಬಾವಿ ನುಂಗಿದಂತ ಬೆಲ್ಲದ ಮನಿ ಮುಂದೆ ಕೂಡ್ಬೇಕಾಗ್ತೈತಿ.
ನಿಮ್ಮನ್ನೆಲ್ಲ ಇವತ್ತ ಪ್ರತಿಭಟನೆ ಹಮ್ಮಿಕೊಂಡಿದ ಕಾರಣ ಏನಂತಂದ್ರ, ಈ ರಾಜ್ಯದೊಳಗ ಬಿಜೆಪಿ ಕೇಂದ್ರ ಸರ್ಕಾರದಿಂದ ಏನು ನೇಮಿಸಲ್ಪಟ್ಟಂತ ಗವರ್ನರ್ ಏನದಾರ, ಗವರ್ನರ್ ಅವರು ಪಕ್ಷಪಾತವನ್ನು ಮಾಡ್ತಾ ಇದ್ದಾರ. ಈಗ ಈ ವರ್ಷ ಹಲವಾರು ವರ್ಷಗಳ ಹಿಂದೆ ಏನು ಲೋಕಾಯುಕ್ತ ಕೇಸ್ ಇರ್ಬೋದು, ಇವತ್ತ ಕುಮಾರಸ್ವಾಮಿ ಇರ್ಬೋದು, ಯಡಿಯೂರಪ್ಪ ಇರ್ಬೋದು, ಹಲವಾರು ಜನ, ಆಮೇಲೆ ನಿರಾಣಿ ಇರ್ಬೋದು, ಇವರೆಲ್ಲ ಮೇಲೆ ತತ್ತಿ ನುಂಗಿದಂತ ಯಾರವರು ಜೊಲ್ಲೆ ಇರ್ಬೋದು, ಇಂಥವ್ರ ಮೇಲೆ ಎಲ್ಲ ಕೇಸ್ ಇದ್ದಾಗೂ ಕೂಡ ಇವತ್ತ ಕೇವಲ ಕಾಂಗ್ರೆಸ್ನವ್ರು ಮಾತ್ರ ಅವ್ರ ಕಣ್ಣಿಗೆ ಕಾಣ್ತಾ ಇದ್ದಾರ. ಈಗ ಸಿದ್ದರಾಮಯ್ಯ ಅವ್ರ ಕೇಸು ಕೇವಲ ಒಂದೇ ದಿವಸದೊಳಗೆಲ್ಲ ಅದು ಆಗಿ ಪ್ರಾಸಿಕ್ಯೂಷನ್ಗೆ ರೆಡಿ ಆಗಿ ಬರ್ತದೆ. ಆದ್ರೆ ವರ್ಷಾನುಗಟ್ಲೆ ಏನು ಹಿಂದ ಕುಮಾರಸ್ವಾಮಿ ಹಲವಾರು ಬಿಜೆಪಿ ನಾಯಕರ ವಿರುದ್ಧ ಕೇಸು ಅದಾವ, ಅವುಗಳನ್ನು ಕೂಡ ಇವತ್ತ ತಕ್ಷಣದ ಪಕ್ಷಪಾತ ಇಲ್ಲದ ಹೊರಗೆ ತರಕ ಪ್ರಯತ್ನ ಮಾಡ್ಬೇಕು. ಮತ್ತ ಏನು ಗವರ್ನರ್ ಅವರು ಬಿಜೆಪಿ ಏಜೆಂಟ್ ಅಂತೇನು ಒರೆಸ್ತಾ ಇದ್ದಾರ, ನಾವು ಅದನ್ನ ಖಂಡಿಸ್ತೇವೆ. ಅವ್ರು ಇದೇ ರೀತಿ ಮಾಡ್ಕೊಂತ ಹೋದ್ರ ಮುಂದ ಈ ರಾಜ್ಯದೊಳಗ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರೆಲ್ಲ ಸೇರ್ಕೊಂಡು ಇವತ್ತ ನಾವು ಎಲ್ಲರೂ ಸಿದ್ದರಾಮಯ್ಯ ಪರವಾಗಿದ್ದೇವೆ. ಒಂದ್ ವೇಳೆ ಏನಾದ್ರೂ ಸಿದ್ದರಾಮಯ್ಯ ಅವರಿಗೆ ತೊಂದರೆ ಆದ್ರ ಈ ರಾಜ್ಯದೊಳಗ ಎಲ್ಲರೂ ರೊಚ್ಚಿಗೆದ್ದು ಮುಂದೆ ಏನಾಗ್ತೈತೆ ಹೇಳಕ್ಕಾಗಲ್ಲ.
ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ ಈ ಒಂದು ಬಿಜೆಪಿ ಸರ್ಕಾರದವರು ಹೆಂಗ್ ಮುಗಿಸ್ಬೇಕಂತ ಹೇಳಿ ಸುಮಾರು ಒಂದು ರಾಜ್ಯದ ಜನರಿಗೆ ಗೊತ್ತಾಗತ್ತೆ. ಒಂದು 6-7 ವರ್ಷದಿಂದ ಇದನ್ನ ಪ್ಲಾನ್ ಮಾಡ್ಕೊಂತಿದಾರ. ಏನು ಅವ್ರು ಹೆಂಡತಿ ಹೆಸರಲ್ಲಿ, ಅವ್ರ ರಿಲೇಷನ್ ಹೆಸರಲ್ಲಿ ಏನೋ ಒಂದು ಲ್ಯಾಂಡ್ ಎಕ್ವಿಷನ್ ಮಾಡಿ ಅವ್ರಿಗೆ ಫಲಾನುಭವಿ ಇವರೇ ಹೇಳಿಸಿ ಕೊಡ್ಸಾಕ್ ಹಚ್ಚಿ ಸಿದ್ದರಾಮಯ್ಯ ಅವ್ರಿಗೆ ಕಾಂಗ್ರೆಸ್ ಪಕ್ಷದಿಂದ ಮುಗಿಸ್ಬಿಟ್ರೆ ಕಾಂಗ್ರೆಸ್ ಪಕ್ಷನ ಮುಗಿತೈತೆ ಅವ್ರ ತಲೆಯಾಗೈತಿ. ಯಾವುದೋ ರೀತಿ ಆಗಂಗಿಲ್ಲ. ಕೋರ್ಟ್ ಸಿದ್ದರಾಮಯ್ಯ ಜೊತೆ ಐತಿ. ಯಾವುದೋ ಕಳಂಕಿತ ರಾಜಕಾರಣಿಗಳ ರಾಜ್ಯ ಜನಗೆಲ್ಲ ಗೊತ್ತೈತಿ. ಈ ಒಂದು ಭ್ರಷ್ಟಾಚಾರಿ ಯಡಿಯೂರಪ್ಪ ಆಗ್ಲಿ, ಆಮೇಲೆ ಬಿಜೆಪಿ ಪಕ್ಷದವರಾಗ್ಲಿ, ಈ ಸರಿ ಕೇಂದ್ರ ಸರ್ಕಾರದಲ್ಲಿ ಅವ್ರು ಅನ್ಕೊಂಡ ಸೀಟ್ ಬರಲಿಲ್ಲ. ಅದು ಒಂದು ಅವ್ರಿಗೆ ಆಘಾತ ಆಗೈತಿ. ಯಾಕಂದ್ರೆ ಕರ್ನಾಟಕ ರಾಜ್ಯದಾಗ 136 ಸೀಟ್ ಕಾಂಗ್ರೆಸ್ ಪಕ್ಷದ್ದು ಬಂದಿದ್ದು ಅವ್ರಿಗೆ ನುಂಗ್ಲಾರ ತುತ್ತಾಗೈತಿ. ಯಾಕಂದ್ರೆ
ಇವತ್ತಿನ ಈ ಕರ್ನಾಟಕದ ಮುಖ್ಯಮಂತ್ರಿ ಅವರ ವಿರುದ್ಧ ಏನೇ ಸೇಡಿನ ರಾಜಕಾರಣ ಬಿಜೆಪಿ ಜೆಡಿಎಸ್ ಮಾಡ್ತಾ ಇದೆ, ಬಹಳ ಘೋರವಾಗಿ ಖಂಡಿಸ್ತಾ ಇದ್ದೇವೆ. ಯಾಕಂದ್ರೆ ಸಿದ್ದರಾಮಯ್ಯ ಸಾಹೇಬರ 40 ವರ್ಷದ ರಾಜಕೀಯ ಜೀವನ ಏನೇ ರಾಜೀನಾಮೆ ಕೊಡಿ ಅಂತ ಕೇಳ್ತಾ ಇದ್ದಾರಲ್ಲ, ಇವ್ರು ಯಾರು ನೈತಿಕತೆ ಹಕ್ಕಿಲ್ಲ. ಈ ಅರವಿಂದ್ ಬೆಲ್ಲದವರು ಇವತ್ತು ಸಿದ್ದರಾಮಯ್ಯ ಸಾಹೇಬರು ಮಾತಾಡ್ತಾ ಇವತ್ತು ಪತ್ರಿಕೆ ಹೇಗೆ ಕೊಟ್ಟಿದ್ದಾರೆ, ರಾಜೀನಾಮೆ ಖಚಿತ ಅಂತೇಳಿ. ದಯವಿಟ್ಟು ಸಿದ್ದರಾಮಯ್ಯ ಸಾಹೇಬರ ರಾಜಕೀಯ ಅನುಭವ ಅವ್ರಿಗೆ ವಯಸ್ಸಿಲ್ಲ. ನಿಮ್ಮ ತಂದೆಯವ್ರ ರೀತಿ ರಾಜಕಾರಣ ಮಾಡಿದಂಥವ್ರು, ಚಾರಿತ್ರ್ಯವನ್ನು ಕಾಯ್ಕೊಂಡು ಬಂದಂಥವ್ರು, ತಾವು ತಮ್ಮ ಬೆನ್ನನ್ನು ನೋಡ್ಕೋಬೇಕು, ತಮ್ಮ ಚಾರಿತ್ರ್ಯ ಹೇಗಿದೆ, ತಮ್ಮ ರಾಜಕೀಯ ನಡವಳಿಕೆ ಹೆಂಗಿದೆ ಅಂತಕ್ಕಂಥದ್ದು. ಅದಕ್ಕೆ ದಯವಿಟ್ಟು ವಯಸ್ಸಿಗೆ ಅನುಗುಣವಾಗಿ ಇತಿಮಿತಿಯಲ್ಲಿ ಮಾತಾಡಬೇಕು. ಒಬ್ಬ ರಾಜ್ಯದ ಮುಖ್ಯಮಂತ್ರಿ, ಅದು ದೇಶಕ್ಕೆ ಮಾದರಿ ಅಂತ ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧ ಮಾತಾಡೋದು ಬಹಳ ಖಂಡನೀಯ. ಇದೇ ರೀತಿ ಮುಂದುವರಿಸಿದ್ರೆ ಮುಂದೆ ಬರ್ತಕ್ಕಂಥ ದಿವಸದೊಳಗೆ ನಾವು ಅವರ ಮನೆ ಮುಂದಿರಲಿ, ಅವರ ಆಫೀಸಿನ ಮುಂದಿರಲಿ, ವಿವಿಧ ರೀತಿಯ ಹೋರಾಟವನ್ನು ಹಮ್ಮಿಕೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ಇದ್ದೇನೆ.